ಆ ಕಾಲದಲ್ಲಿ ಒಳ್ಳೊಳ್ಳೆ ಡೈರೆಕ್ಟರ್ಗಳು ಇದ್ರು ಕನ್ನಡದಲ್ಲಿ. ಗೀತಾಪ್ರಿಯ ಅವರು ಇದ್ರು, ಸಿದ್ಧಲಿಂಗಯ್ಯ ಅವರು ಇದ್ರು, YR ಸ್ವಾಮಿ ಅವರು ಒಳ್ಳೊಳ್ಳೆ ಸಿನಿಮಾಗಳು ಡೈರೆಕ್ಟ್ ಮಾಡ್ತಿದ್ರು. ಆಮೇಲೆ ಹೊಸದಾಗಿ ಇವರು ಸೇರ್ಕೊಂಡ್ರು, ಯಾರು ಜಯರಾಮ್ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ರು. ಒಂದು ಇದೇ ಇತ್ತು, ಭಗವಾನ್ ದೊರೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ರು, ರವಿ ಅವರು ಬೇರೆ ಥರದ ಸಿನಿಮಾ ಮಾಡ್ತಿದ್ರು. ಬಟ್ ಅವರೆಲ್ಲ ಇದ್ದು ಕೂಡ ಎಲ್ಲರೂ ಇದ್ರೂ ಪುಟ್ಟಣ್ಣ ಅವ್ರು ಒಂದ್ ಕಡೆ ಸ್ಟಾರ್ ನಿರ್ದೇಶಕರಂತಾನೆ ಆಗಿದ್ರು. ಅವರು ಒಂಥರ ಉತ್ತುಂಗದಲ್ಲಿ ಇದ್ರು, ಸ್ಟಾರ್ ಅವರು. ಅವ್ರ ಕೈ ಇಟ್ಟರೆ ಚೆನ್ನಾಗಾಗುತ್ತೆ, ಅವ್ರು ಒಬ್ಬ ಆರ್ಟಿಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ರೆ ಅವ್ರು ನಿಲ್ತಾರೆ, ಆ ಥರದ್ದೆಲ್ಲ ಇತ್ತು. ಸೊ ಆ ಟೈಮಲ್ಲಿ ಇನ್ನೊಬ್ಬರು ಸ್ಟಾರ್ ಕನ್ನಡದಲ್ಲಿ ಇದ್ದದ್ದು ಅಂತಂದರೆ ಆರ್ಟಿಸ್ಟ್ ಆಗಿ ರಾಜ್ಕುಮಾರ್ ಅವರೇ. ವಿಷ್ಣುವರ್ಧನ್ ಅವ್ರು ಅಷ್ಟೊಂದು ಸಿನಿಮಾ ಮಾಡ್ತಿದ್ರು ಕೂಡ ರಾಜ್ಕುಮಾರ್, ಆ ನಟರಲ್ಲಿ ರಾಜ್ಕುಮಾರ್ ದಿಗ್ಗಜರು, ನಿರ್ದೇಶಕರಲ್ಲಿ puttanna kanagal ದಿಗ್ಗಜರು ಅಂತ ಇರ್ತಿತ್ತು. ಆಮೇಲೆ ತುಂಬ ಜನ ಆಮೇಲೆ ಅಂದ್ಕೊಳ್ಳೋರು, ಸುಮ್ಮನೆ ಬೇರೆ ಬೇರೆದೇ ನಾನು ನೋಡಿದ್ದೀನಿ, ಬೇರೆ ಬೇರೆ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಮಾತಾಡ್ತಾರೆ, ಹೇಳ್ತಾರೆ ಪುಟ್ಟಣ್ಣವ್ರಿಗೂ ರಾಜ್ಕುಮಾರ್ಗೂ ಆಗ್ತಿರ್ಲಿಲ್ಲ, ಪುಟ್ಟಣ್ಣವರು ರಾಜ್ಕುಮಾರ್ ಪಿಕ್ಚರ್ ಆಮೇಲೆ ಮಾಡಲಿಲ್ಲ, ಅದು ಇದು ಅಂತ ಈ ಥರದ್ದೆಲ್ಲ ಹೇಳೋರಲ್ಲ. ನನಗನ್ಸಿದ್ದು, ನಾನು ಅವ್ರ ಜೊತೆಗೆ ಅಷ್ಟೊಂದು ಆತ್ಮೀಯವಾಗಿದ್ದು ಮಾತಾಡಿ ನೋಡಿದಾಗ ಆ ಥರದ್ದು ಯಾವುದೇ ದ್ವೇಷ ಆಗಲಿ ಇನ್ನೊಂದಾಗಲಿ ಇನ್ನೊಂದು ಇಲ್ವೇ ಇಲ್ಲ. ಪುಟ್ಟಣ್ಣ ಅವ್ರಿಗೆ ಅವ್ರು ಸಿನಿಮಾ ಮಾಡಬೇಕು ಅಂದ್ರೆ ಅವ್ರ ಇಮೇಜಿಗೆ ತಕ್ಕಾಗ ಸಿನಿಮಾ ಮಾಡಬೇಕು, ಅವ್ರಿಗೆ ಏನು ಅನ್ಸುತ್ತೆ ಅದನ್ನು ಸಿನಿಮಾ ಮಾಡಬೇಕಾಗಿತ್ತು. ಅವ್ರದ್ದೇ ಒಂದು ಸ್ಟೈಲ್ ಇತ್ತು, ಅವ್ರದ್ದೇ ಒಂದು ಆಯ್ಕೆ ಮಾಡ್ಕೊಳ್ಳೋ ಕತೆಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಅಂತ ಒಂದು ರೀತಿ ಇತ್ತು. ಸೊ ಅಲ್ಲಿ ಭಾಳಷ್ಟು ಸಿನಿಮಾಗಳಲ್ಲಿ ಪುಟ್ಟಣ್ಣ ಅವ್ರದ್ದು ಬಂದಿರೋದು 99% ಸಿನಿಮಾಗಳಲ್ಲಿ ಮಹಿಳಾ ಪ್ರಧಾನವಾದ ಸಿನಿಮಾಗಳು. ಕಣ್ಣೀರಂತಲ್ಲ, ಮಹಿಳಾ ಪ್ರಧಾನವಾದ ಸಿನಿಮಾಗಳು. ಈ ಶುಭಮಂಗಳೆಲ್ಲ ಕಣ್ಣೀರಲ್ಲ, ಮಹಿಳಾ ಪ್ರಧಾನ ಆದ್ರೂ ಅದು ಬೇರೆ ಥರದ ಕಾಮಿಡಿ ಥರ ಮಾಡಿದ್ರು. ಸೊ ಆವಾಗ ಏನಾಗ್ತಿತ್ತು, ಇವರು ದಿಗ್ಗಜರಿದ್ರು, ಇವರನ್ನು ಹಾಕೊಂಡು ಸಿನಿಮಾ ಮಾಡ್ಬೇಕಾದ್ರೆ ಅವ್ರ ಇಮೇಜ್ಗೆನೇ ಸಿನಿಮಾ ಮಾಡ್ಬೇಕಾಗಿತ್ತು. ಸೊ ಅವ್ರ ಇಮೇಜ್ಗೆನೇ ಸಿನಿಮಾ ಮಾಡ್ಬೇಕಾದ್ರೆ ಇವ್ರ ಸ್ಟೈಲ್ ಆಗಿದ್ದು ಸಿನಿಮಾ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಕಾರಣಕ್ಕೆ ಅವರು ಒಟ್ಟಿಗೆ ಒಂದಾಗಿ ಸಿನಿಮಾ ಮಾಡಲಿಲ್ಲ ಏನಂತ ಕಾಣುತ್ತೆ ಅಷ್ಟೇ ಆಗಲಿ. ಅದು ಬಿಟ್ಬಿಟ್ಟು ಬೇರೆ ವಿರೋಧ ಇತ್ತು ಅವ್ರಿಗೆ ಇವ್ರಿಗೆ ಆಗ್ತಿರ್ಲಿಲ್ಲ, ಆ ಥರದ್ದು ಈ ಥರದ್ದು ಅದೆಲ್ಲ ಸುಳ್ಳು ಅಂತಲೇ ಹೇಳ್ಬೋದು. ಯಾಕಂದ್ರೆ ಎಲ್ಲೂ ಯಾವತ್ತೂ ಯಾವ ಪ್ರಸ್ತಾಪದಲ್ಲೂ ಆ ಥರದ ಮಾತುಗಳು ಬಂದಿಲ್ಲ, ಒಳ್ಳೆ ಮಾತುಗಳೇ ಬಂದಿದೆ. ಇವ್ರಿಗೆ ಒಂದ್ಸರಿ ಹುಷಾರಿಲ್ಲದೆ ಇದ್ದಾಗ ಧರ್ಮಸರಿ ಆದ್ಮೇಲೆ ಒಂದ್ಸರಿ ಇದಾಯ್ತು, ಹಾರ್ಟ್ ಸ್ಟ್ರೋಕ್ ಆಯ್ತು, ಹಾರ್ಟ್ ಅಟ್ಯಾಕ್ ಆಯ್ತು ಇವ್ರಿಗೆ ಮಡ್ರಾಸಲ್ಲಿದ್ದಾಗ. ಆ ಪುಟ್ಟಣ್ಣಗೆ ಅದನ್ನೆಲ್ಲೂ ಹೇಳಿರ್ಲಿಲ್ಲ ಇವರು. ಆ ಟೈಮಲ್ಲಿ ಇವ್ರು ಮನೆಗೆ ಹೋಗಿ ನೋಡಿದ್ದಾರೆ, ರಾಜ್ಕುಮಾರ್ ಅವರು ಪಾರ್ವತಮ್ಮ ಅವರು ಮಾತಾಡಿದ್ದಾರೆ. ಸೊ ಎಲ್ಲರೂ ಚೆನ್ನಾಗೇ ಮಾತಾಡೋರು. ನೀವೆಲ್ಲ ಹಳೆ ಫೋಟೋಗಳು ನೋಡ್ತೀರಾ, ಫಂಕ್ಷನ್ಗಳೆಲ್ಲ ಅಕ್ಕಪಕ್ಕ ಕೂತ್ಕೊಂಡು ಜೊತೆಗಿದ್ದು ಆ ಥರದ್ದೆಲ್ಲ ಸುಮಾರಿದೆ ಅವರು. ಸೊ ಇದು ಹೇಳಿಕೆ ಏನಿತ್ತಲ್ಲ ಮಾತಾಡೋದು, ಈಗ TV ಇದರಲ್ಲೆಲ್ಲ ಹೇಳ್ತಾರಲ್ಲ ಅವ್ರಿಗೆ ಹಂಗಿತ್ತು ಹಿಂಗಿತ್ತು, ಅವರು ದುರಹಂಕಾರ ಪಡ್ತಿದ್ರು, ಅದು ಅದು ಅದೆಲ್ಲ ಇಲ್ಲ. ಅವ್ರಿಗೆ ಯಾರ ಬಗ್ಗೆನೂ ದ್ವೇಷ ಇರಲಿಲ್ಲ. ಈಗ ವಿಷ್ಣುವರ್ಧನ್ ಅವರೇ ಇಂಟ್ರೊಡ್ಯೂಸ್ ಮಾಡಿದ್ರು, ಆಮೇಲೆ ಮಾಡಿದ್ರು ಮಾಡ್ಬೋದಾಗಿತ್ತು ತಾನೇ ಸಿನಿಮಾ. ಅವರಾಗಿ ಅವ್ರು ಕೇಳಿ ಮಾಡ್ಕೊಂಡಿದ್ರು, ವಿಷ್ಣುವರ್ಧನ್ ಮಾಡ್ತಿರ್ಲಿಲ್ವಾ? ಮಾಡ್ತಿದ್ರು. ವಿಷ್ಣುವರ್ಧನ್ ಹಾಕೊಂಡು ಸಿನಿಮಾ ಮಾಡಬೇಕು ಅಂತಿತ್ತು ಅವ್ರಿಗೆ, ರಾಜ ವೆಂಕಟಪ್ಪ ನಾಯಕನ್ ಮಾಡಬೇಕು ಅಂತಿತ್ತು. ಒಂದ್ ವೇಳೆ ಶಾಂತಲಾ ಸಿನಿಮಾ ಆಗಿದ್ದಿದ್ರೆ ಅದರಲ್ಲಿ ವಿಷ್ಣುವರ್ಧನ್ ಪಾರ್ಟ್ ಮಾಡಿರ್ತಿದ್ರು, ಅದಿತ್ತು. ಶಾಂತಲಾ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಯಾಕೆ ಮಾಡ್ಬೇಕು ಅಂತ, ಅದಾಗ್ಲಿಲ್ಲ. ಅವೆಲ್ಲ ರಾಜ ವೆಂಕಟಪ್ಪ ನಾಯಕ ಆಗ್ಲಿಲ್ಲ. ಹಾಗೆ ವಿಷ್ಣುವರ್ಧನ್ ಹತ್ರ ಮಾತಾಡಿದ್ರು. ಅದು ರಂಗನಾಯಕಿ ಕಂಠೀರವದಲ್ಲಿ ಶೂಟಿಂಗ್ ಆಗ್ತಿರ್ಬೇಕಾದ್ರೆ ಒಳಗಡೆ ಫ್ಲೋರ್ ಒಳಗಡೆ ಪಕ್ಕದಲ್ಲಿ ಯಾವುದೋ ವಿಷ್ಣುವರ್ಧನ್ ಶೂಟಿಂಗ್ ಮಾಡ್ತಿತ್ತು. ಅಲ್ಲಿ ಬಿಡುವ ತಕ್ಷಣ ಅವ್ರು ಬಂದು ಇಲ್ಲಿರೋದು ಮಾತಾಡೋರು ಡೈರೆಕ್ಟರ್ ಜೊತೆ ವಿಷ್ಣು ಅವರು ಮಾತಾಡ್ತಿದ್ರು. ಆಮೇಲೆ ಅಲ್ಲಿ ಇದಕ್ಕೂ ಬಂದಿದ್ದಾರೆ, ಹೆಡ್ಡನಟ್ಟಿಗೂ ಬಂದಿದ್ದಾರೆ ಅವರು ವಿಷ್ಣುವರ್ಧನ್ ಅವರು. ಯಾವ ಥರ ಹೆಲ್ಪ್ ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತೀರಿ ನೀವು?
ಆ ಥರದ್ದು ಹೆಲ್ಪು ವೀರಸ್ವಾಮಿ ಅವ್ರು ದುಡ್ಡು ಕೊಡೋಕೆ ಹೋದಾಗ್ಲೇ ಇವ್ರು ಬೇಡ ಅಂತಂದಿದ್ರು. ಯಾರು? ಪುಟ್ಟಣ್ಣವರು. ವೀರಸ್ವಾಮಿ ಒಬ್ಬ ಸೀನಿಯರ್ ಇದು ಅನ್ನೋ ಥರದ್ದು ಜೋರು ಮಾಡಿ ಕೊಟ್ಟಿದ್ದದು. ಸೊ ಇವರು ನಿರೀಕ್ಷೆನೇ ಇರ್ತಿರ್ಲಿಲ್ಲ. ಆಮೇಲೆ ಇವ್ರದ್ದೊಂಥರ ಸ್ವಲ್ಪ ಸ್ವಾಭಿಮಾನ ಜಾಸ್ತಿ ಅವ್ರಿಗೆ, ಪುಟ್ಟಣ್ಣವ್ರಿಗೆ. ಬೇಗ ಹೋಗಿ ಇದು ಮಾಡೋದು ಅದು ಇದು ಆ ಥರದ್ದೆಲ್ಲ ಇರ್ತಿರ್ಲಿಲ್ಲ. ಆಮೇಲೆ ಹಂಗೆ ಮಾಡೋಕ್ಕೆ ಹೋದರೆ ಬೇರೆ ಏನು ಡೇಟ್ ಕೊಡಬೇಕು, ಸಿನಿಮಾ ಮಾಡಬೇಕು, ಅದಕ್ಕೆ ಬೇರೆ ಪ್ರಾಸೆಸ್ಸೇ ಆಗುತ್ತೆ. ಅದು ಒಂದು ಕತೆ ಮಾಡಬೇಕು. ಅಷ್ಟೊತ್ತಿಗೆ ಅವರೇ ವಿಷ್ಣುವರ್ಧನ್ ತುಂಬ ಫೇಮಸ್ ಆಗಿದ್ರು. ಸೊ ಅವ್ರ ಇಮೇಜ್ಗೆ ಸಿನಿಮಾ ಮಾಡಬೇಕಾಗಿತ್ತು ಇವರು. ಸೊ ಹಂಗೆ ಇಮೇಜನ್ನ ಬಿಟ್ಟು ಪುಟ್ಟಣ್ಣವರು ಸಿನಿಮಾಗಳಲ್ಲಿ ಪಾಠ ಮಾಡಿದ್ದು ಅಂದರೆ ಅಂಬರೀಷ್ ಒಬ್ಬರೇ. ಮಸಣದ ಹೂವಿನಲ್ಲಿ ಆ ಥರ ಪಾಠ ಮಾಡಿದ್ರು, ಪಡವರಲ್ಲಿ ಪಾಂಡವರಲ್ಲಿ ಇನ್ಯಾವುದೋ ಥರದ ಪಾಠ ಚಡ್ಡಿ ಹಾಕೊಂಡು ಪಾಠ ಮಾಡಿದ್ರು, ರಂಗನಾಯಕಿಯಲ್ಲಿ ಈ ಥರದ್ದು ಮಾಡಿದ್ರು. ಸೊ ಅವ್ರು ಏನು ಕೊಟ್ಟರು ಮಾಡಿದ್ದು, ಅವ್ರ ಇಮೇಜನ್ನ ಬಿಟ್ಟುಬಿಟ್ಟೆ ಬಂದು ಮಾಡಿದ್ದು ಅಂಬರೀಷ್. ಸೊ ಬೇರೆಯವ್ರದ್ದೆಲ್ಲ ಇಮೇಜ್ ಒಂದ್ಸರಿ ಡ್ಯಾಮೇಜ್ ಆದ್ರೆ ಕಷ್ಟನೂ ಆಗುತ್ತಲ್ಲ. ಸೊ ಹಾಗಾಗಿ ರಾಜ್ಕುಮಾರ್ ಅವರು ಪುಟ್ಟಣ್ಣವರು ಸಿನಿಮಾ ಮಾಡಲಿಲ್ಲ ಅಷ್ಟೇ ಆಗಲಿ. ಒಂದು ವೇಳೆ ಯಾವ್ದಾರ ಆ ಥರ ಪೌರಾಣಿಕ ಗಿೌರಾಣಿಕ ಐತಿಹಾಸಿಕ ಸಿಕ್ಕಿದ್ರೆ ಪುಟ್ಟಣ್ಣವರೆಲ್ಲ ಮಾಡಿದ್ರೆ ಅದ್ಭುತವಾಗಿ ಮಾಡಿರ್ತಿದ್ರು. ಗೊತ್ತಿಲ್ಲ, ಅವ್ರು ಬದುಕಿದ್ದಿದ್ರೆ ಪುಟ್ಟಣ್ಣವ್ರು ಮಾಡಿರ್ತಿದ್ರೇನೋ. ತುಂಬ ಚಿಕ್ಕ ವಯಸ್ಸಲ್ಲಿ ಸತ್ರು ಅವರು, 53-55 ವರ್ಷ ಅನ್ಸುತ್ತೆ ಅವ್ರು ಸತ್ತಾಗ. ಸೊ ಈ ಥರ ಮಾಡಿರ್ತಿದ್ರು. ಆ ಥರದ್ದು ನನ್ನ ಕಂಡಂಗೆ. ಆಮೇಲೆ ಯಾಕೆಂದ್ರೆ ನಾನು ಅವ್ರ ಜೊತೆಗೂ ಕೆಲಸ ಮಾಡಿದ್ನಿ, ಪುಟ್ಟಣ್ಣ ಜೊತೆ ಅಷ್ಟು ವರ್ಷ. ಆಮೇಲೆ ನಾನು ಅಂಡಮಾನ್ ಸಿನಿಮಾ ಮಾಡ್ತಿರ್ಬೇಕಾದ್ರೆ ರಾಜ್ಕುಮಾರು ಮತ್ತು ವರದಪ್ಪ ಅವ್ರ ಜೊತೆಗೂ ಕೂತ್ಕೊಂಡು ವರ್ಕ್ ಮಾಡಿದ್ದೀನಿ. ನನ್ನ ಆ ಸ್ಕ್ರಿಪ್ಟನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಅವ್ರದ್ದು ಏನಾದ್ರು ಸಜೆಷನ್ ಬರುತ್ತೆ ಅಂತ ಸುಮಾರು ದಿವಸ ಶಿವಣ್ಣವ್ರ ಮನೇಲಿ ಕೂತ್ಕೊಂಡು, ಯಾಕಂದ್ರೆ ಶಿವಣ್ಣವ್ರು ಶೂಟಿಂಗ್ ಹೊಟ್ಟೋಗೋರು, ತುಂಬ ಬಿಸಿ ಇರ್ತಿದ್ರು ಯಾವುದೋ ಶೂಟಿಂಗ್. ವರದಪ್ಪ ಅವ್ರು ಬರೋರು, ರಾಜ್ಕುಮಾರ್ ಅವ್ರು ಬರೋರು, ಬೆಳಗ್ಗೆ ಅಲ್ಲೇ ಊಟ ಮಾಡಿಕೊಂಡು ಬೆಳಗ್ಗೆ ಅಂತ ಸಾಯಂಕಾಲದ ಕೂತ್ಕೊಂಡು ಏನೋ ಒಂದು ಕತೆ ಮಾಡಿಕೊಂಡು ಮಾತಾಡ್ತಿದ್ವಿ ನಾವು. ಸೊ ಅವ್ರ ಜೊತೆಗಿದ್ದಾಗ್ಲೂ ಅವ್ರಿಗೂ ಗೊತ್ತಿತ್ತು ನಾನು ಪುಟ್ಟಣ್ಣವ್ರ ಜೊತೆ ಇದ್ದು ಬಂದು ಮಾಡಿದವನು. ಆಮೇಲೆ ಪಂಚಮೇಧ ಎಲ್ಲ ಮಾಡಿದ್ದ, ಪಂಚಮೇಧ ಸಿನಿಮಾ ನೋಡಿದ್ರು ಅವರು. ಆ್ಯಕ್ಚುಲಿ ಪಂಚಮೇಧ ನೋಡಿದ್ರು ಅವರು, ಹೇಳಿದ್ರು ಅವ್ರು ಚೆನ್ನಾಗಿದೆ ಅದು ಇದು ಅಂದ್ಕೊಂಡು ಹೇಳೋರು. ಏನಾರು ಹೇಳಿದ್ರೆ ಅವ್ರು ನೈವಾಗೇನೆ ಹೇಳೋರು, ಇಲ್ಲ ಇದು ನೋಡಿ ಈ ಥರ ಇದ್ರೆ ಇನ್ನು ಚೆನ್ನಾಗಿರುತ್ತಾ ನೋಡಿ ಅಂತನ್ನೋರು. ಇದು ಮಾಡಿ ಅಂತ ಹೇಳ್ತಾನೆ ಇರಲಿಲ್ಲ ಯಾವತ್ತೂ. ನಂಗೆ ತುಂಬ ಇಷ್ಟ ಆಗಿದ್ದಂದ್ರೆ ಸೊ ಅವರು ಇದು ಮಾಡೋ ಥರ ಹೇಳ್ತಾರೆ ಥರ ಹೇಳಿಕೆ ಕೊಡೋ ಥರ ಕೊಡ್ತಿರ್ಲಿಲ್ಲ ಅವರು. ಇದು ಈ ಥರ ಇದ್ರೆ ಹಿಂಗಿರುತ್ತೆ ಹಿಂಗಿರುತ್ತೆ, ನೀವೊಂದ್ಸಲ ಯೋಚನೆ ಮಾಡಿ ಅನ್ನೋರು. ಆ ಥರ ಹಂಗೆ ಅದು ಒಳ್ಳೆ ಅನುಭವ ಅವ್ರದ್ದು. ಸೊ ಯಾವತ್ತು ಯಾರ ಬಾಯಲ್ಲೂ ಒಂದು ಸಣ್ಣ ಅವ್ರ ಬಗ್ಗೆ ಇವರಾಗಲಿ ಇವ್ರ ಬಗ್ಗೆ ಅವ್ರ ಬಾಯಿ ಅಸಮಾಧಾನ ಗೊತ್ತೇ ಆಗಿಲ್ಲ. ಸ್ಟ್ರಿಕ್ಟ್ ಮುಂಗೋಪಿನೂ ಇದ್ರು, ಅದು ನಿಜ. ಅವರು ಸ್ಟ್ರಿಕ್ಟ್ ಆಗಿರ್ತಿದ್ರು, ಮುಂಗೋಪನೂ ಇರ್ತಿತ್ತು. ಬಟ್ ಅವ್ರ ಕೋಪ ಇದೆಯಲ್ಲ, ಆ ಕೋಪ ಬೇರೆ ಕಾರಣಕ್ಕಿರ್ತಿಲ್ಲ, ಹೊರಗಡೆ ಕಾರಣಕ್ಕಿರ್ತಿರ್ಲಿಲ್ಲ. ಈ ಶೂಟಿಂಗು ಸ್ಪಾಟು ಸಿನಿಮಾಗೆ ಸಂಬಂಧಪಟ್ಟಿದ್ದು ಬಿಟ್ಟು ಹೊರಗಡೆ ಬಂದಿದೆಯಲ್ಲ, ಅವ್ರು ಯಾವತ್ತೂ ಯಾರ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ನೋಡಿದ್ದೀರಾ? ಇಲ್ಲ, ಯಾವತ್ತೂ ಇಲ್ಲ. ಅದು ಅಲ್ಲಿ ಆ ಟೈಮಲ್ಲಿ ಅದು ಆಗಬೇಕು, ಅದು ಆಗಲ್ಲ, ಅದು ಡಿಲೇ ಆಗ್ತಿದೆ, ಅದು ಸರಿಯಾಗಿ ಬರ್ತಿಲ್ಲ ಅಂದಾಗ ಅವ್ರಿಗೆ ಕೋಪ ಬರೋದು. ಆಮೇಲೆ ಇನ್ನೊಂದಿತ್ತು, ಅದು ಸಿನಿಮಾದಲ್ಲಿ ಏನಾಗುತ್ತೆ, ಒಂದು ರೀತಿ ಯಾವುದೋ ಒಂದು ಭಯ ಹುಟ್ಟಿಸ್ಕೊಳ್ಳದೆ ಇದ್ರೆ ಹೆದರ್ಕೊಂಡು ಕೆಲಸ ಮಾಡಲ್ಲ. ಟೇಕನ್ ಫಾರ್ ಗ್ರಾಂಟೆಡ್ ಅಂತಾನೆ ಇರ್ತಾರೆ ಎಲ್ಲರೂ. ಒಬ್ಬ ಚಿಕ್ಕವನಿಂದ ಹಿಡಿದು ಒಬ್ಬ ಕಾಸ್ಟ್ಯೂಮ್ ಅಸಿಸ್ಟೆಂಟಿಂದ ಇನ್ನೊಬ್ಬರು ಇದು ನಾವು ಸುಮಾರಾಗಿದ್ದೀವಿ, ನಾವು ಓಕೆ ಅಂತ ಅನ್ಸಿದ್ರೆ ಎಲ್ಲರೂ ಅವ್ರವ್ರದ್ದೇ ಇದನ್ನೇ ಶುರು ಮಾಡ್ತಾರೆ. 60 ಜನ ಜೊತೆ ಕೆಲಸ ಮಾಡ್ಬೇಕಾದ್ರೆ ಸ್ಟ್ರಿಕ್ಟ್ ಆಗಿರ್ಬೇಕು, ಕೋಪ ತೋರಿಸ್ಬೇಕು, ಗೌರವಯುತವಾದ ಭಯನೂ ಹುಟ್ಟಿಸ್ಬೇಕು. ಭಯ ಯಾರು ಬೇಕಾದ್ರೂ ಹುಟ್ಟಿಸ್ಬೋದು ಬೈದು, ಬಟ್ ಗೌರವಯುತವಾದ ಭಯ ಬೇಕು ಅಂತಂದ್ರೆ ಅಲ್ಲಿ ನಮ್ಮ ಕೆಲಸ ಕೌಂಟ್ ಆಗುತ್ತೆ. ನಾವು ಒಳ್ಳೆ ಕೆಲಸ ಮಾಡ್ತೀವಿ, ನಾವು ಒಳ್ಳೆ ಸಿನಿಮಾ ಮಾಡ್ತೀವಿ ಅಂದಾಗ ಅಷ್ಟೇ ನಮಗೆ ಗೌರವದ ಜೊತೆಗೆ ಭಯ ಇರುತ್ತೆ ಬೇರೆಯವ್ರಿಗೆ, ಇಲ್ಲಾಂದ್ರೆ ಇರಲ್ಲ. ಅದು ಪುಟ್ಟಣ್ಣವ್ರ ಬಗ್ಗೆ ಎಲ್ಲರಿಗೂ ಇತ್ತದು. ಯಾರು ಇಲ್ಲಿ ಕುತ್ಕೊಂಡು ಹಿಂಗೆ ಆಟ ಹೊಡ್ಕೊಂಡು ಅವ್ರ ಹತ್ರ ಯಾರು ಕೂತ್ಕೋತಿಲ್ಲ, ಇನ್ಕ್ಲೂಡಿಂಗ್ ಶ್ರೀನಾಥ್. ಏನೋ ಅವ್ರು ಕರೆದಾಗ ಕೂತ್ಕೊಂಡು ಮಾತಾಡೋರು ಮಾತಾಡೋರು, ಆಮೇಲೆ ಅವ್ರ ಪಾಡಿಗೆ ಅವ್ರು ಬೇರೆ ಕಡೆ ಅವರು ಇನ್ನೊಂದು ಹೋಗೋರು. ಸೀರಿಯಸ್ ಮನುಷ್ಯನೇ ಅದು ಇಲ್ಲ, ಜಾಸ್ತಿ ಅವರಾಗೆ ಅವ್ರು ಹೋಗಿ ಮಿಂಗಲ್ ಆಗ್ತಾ ಇದ್ದಿದ್ದು, ಅವರಾಗೆ ಅವ್ರು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಿದ್ದು. ಬೇರೆ ಎಷ್ಟೊಂದು ಡೈರೆಕ್ಟರ್ ನಾನು ನೋಡಿದ್ದೀನಿ, ಅವ್ರ ಒಂದು ಅವಕಾಶ ಇದೆ ಅಂದರೆ, ಅಥವಾ ಒಂದು ಅವಕಾಶ ಅಂತಲ್ಲ, ಒಬ್ಬ ಹೊಸಬ್ರು ಜನ ಬಂದಿದ್ದಾರೆ ಅಂದ್ರೆ ಹೋಗೋದು, ಮಾತಾಡೋದು, ಅದು ಇದು ಆ ಥರದ್ದೆಲ್ಲ ತುಂಬ ಮಾಡೋರು. ಆ ಥರದ್ದು ಜಾಸ್ತಿ ಇರಲಿಲ್ಲ ಪುಟ್ಟಣ್ಣ ಅವ್ರದ್ದು. ಅವ್ರದ್ದು ಅವ್ರ ಪಾಡಿಗೆ ಅವ್ರು ಇರೋರು, ಅವ್ರದ್ದು ಕೆಲಸ ಅವರಿದು, ಅದರಲ್ಲಿ ಗಂಭೀರವಾಗಿರ್ತಿದ್ರು. ಅವ್ರಿಗೆ ಹೊರಗಡೆ ತಮಿಳು ತೆಲುಗು ಇಂಡಸ್ಟ್ರಿಲಿ ಜಾಸ್ತಿ ಫ್ರೆಂಡ್ಸ್ ಇದ್ರು ಅವ್ರಿಗೆ, ಡೈರೆಕ್ಟರ್ಗಳು ಅವರು ಇವರು ಆ ಥರದವ್ರು ಇದ್ರು. ಅದು ನಾನು ಮಡ್ರಾಸಲ್ಲಿದ್ದಾಗ ಅಲ್ಲಿ ಅವ್ರ ಕಾಂಟ್ಯಾಕ್ಟು, ಅವ್ರು ಯಾವುದೋ ಒಂದು ಪ್ರೀಮಿಯರ್ ಶೋಗೆ ಇವ್ರನ್ನ ಕರೆಯೋರು, ಅದು ಮಾಡೋರು ಇದು ಮಾಡೋರು ಅಂತ ಟೈಮ್ ಇತ್ತು, ನೋಡ್ತಿದ್ನಲ್ಲ, ಆವಾಗ ಗೊತ್ತಾಗತ್ತೆ ನನಗೆ. ಈ ಕನ್ನಡದಲ್ಲಿ ಜಾಸ್ತಿ ಅಂದರೆ ಜಯರಾಮ್ ಅವ್ರದ್ದು ಮರಳು ಸರಪಣಿ ಪಿಕ್ಚರ್ ರಿಲೀಸ್ ಆಯಿತು. ಥಿಯೇಟ್ರಲ್ಲಿ ಇವ್ರದ್ದು ಡೈರೆಕ್ಟರ್ ಯಾವಾಗಲೂ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡೋರು. ಯಾರ್ದು ಹೊಸ ಸಿನಿಮಾ ಯಾವುದೇ ಬಂದರೂ ರಾತ್ರಿ 6 ಗಂಟೆಗೆ ಪ್ಯಾಕಪ್ ಮಾಡ್ಕೊಂಬಂದ್ರೆ ಮೈಸೂರಲ್ಲಿ ರಾತ್ರಿ ಊಟ ಮಾಡಿಬಿಟ್ಟು ಸೆಕೆಂಡ್ ಶೋ ನೋಡ್ಕೊಂಡ್ ಬರೋರು. ಯಾವುದೋ ಒಂದು ಹಳೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾನ ನೋಡ್ಕೊಂಬರೋರು, ಒಬ್ಬರೇ ಹೋಗೋರು, ಹೋಗಿ ನೋಡ್ಕೊಂಬರೋರು. ಒಂದೊಂದ್ಸರಿ ನನ್ನನ್ನು ಮಡ್ರಾಸಲ್ಲಿದ್ದ ನಾವು ಹೋಗಿದ್ವಿ, ಪೈಲಟ್ ಯಾವುದು ತಮಿಳು ಸಿನಿಮಾಗಳು ಅವು ಇವು ಅಂದರೆ ಅವ್ರ ಜೊತೆಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋರು. ಆ ಥರದ್ದು ಜಾಸ್ತಿ ಇತ್ತು ಅವ್ರಿಗೆ. ಸಿನಿಮಾಗಳು ನೋಡೋರು, ಕನ್ನಡ ಸಿನಿಮಾಗಳು ನೋಡೋರು ಎಲ್ಲ ಅಂತ. ಎಲ್ಲರ ಜೊತೆ ಚೆನ್ನಾಗಿದ್ರು, ಅಂದರೆ ಜಗಳ ಆಡ್ಕೊಂಡಿರ್ಲಿಲ್ಲ. ಬಟ್ ಅವರಾಗಿ ಅವ್ರ ಮೇಲೆ ಬಿದ್ದು ಹೋಗಿ ಏನು ಮಾತಾಡ್ತಿಲ್ಲ. ಸಿದ್ಲಿಂಗಯ್ಯ ಅವ್ರ ಜೊತೆನೂ ಚೆನ್ನಾಗಿದ್ರು, ಗೀತಾಪ್ರಿಯ ಅವ್ರ ಜೊತೆ ಚೆನ್ನಾಗಿದ್ರು. ಬಹಳ ಸಣ್ಣ ಸಿನಿಮಾ ಆದಮೇಲೆ ಜಯರಾಮ್ ಅವ್ರನ್ನ ಆಫೀಸಿಗೆ ಕರೆಸಿ ಚೆನ್ನಾಗಿ ಮಾತಾಡಿ, ಒಂದು ಬೆನ್ತಟ್ಟಿ, ಚೆನ್ನಾಗಿ ಮಾಡಿದಿರಿ, ತುಂಬ ಚೆನ್ನಾಗಿ ಮಾಡಿದಿರಿ ಕಾದಂಬರಿನ ಮಾಡಿ ಹಂಗೆ ಹಂಗೆ ಅಂತೇಳಿ ಈ ಥರದ್ದೆಲ್ಲ ಮಾಡೋರು ಅವರು. ಹೊಸಬರು ಒಂದು ಆ ಥರದ್ದು. ಅದು ಬಿಟ್ಟರೆ ರವಿ ಅವ್ರು ಯಾವಾಗಲೂ ಬರೋರು, KSL ಸ್ವಾಮಿ ಅಂದರೆ ಅವ್ರ ಫ್ರೆಂಡ್ಸ್ ಅಲ್ಲ ಅವ್ರ ಕಾಲದಲ್ಲಿ ಅವ್ರು ಬರೋರು. ತುಂಬ ಕ್ಲೋಸ್ ಆಗಿ ಬರ್ತಾ ಇದ್ದಿದ್ದು ಜಾಸ್ತಿ ವಿಜಯ ನರಸಿಂಹ ಬರೋರು, ವ್ಯಾಸರಾವ್ ಬರೋರು. ಆಮೇಲೆ ಆಮೇಲೆ ಪಡವಳ್ಳಿ ಪಾಂಡವರು, ಅದರಲ್ಲೆಲ್ಲ ಇವರು ದೊಡ್ಡರಂಗೇಗೌಡರು ಹಾಡು ಬರೆದ್ರು. ಆ ಧರಣಿ ಮಂಡಲದಲ್ಲಿ ಇವ್ರನ್ನ ದಲಿತ ಕವಿ ಸಿದ್ಲಿಂಗ ಇದಾರಲ್ಲ, ಅವ್ರನ್ನ ಕರ್ಕೊಂಬಂದು ಹಾಡು ಬರ್ಸಿದ್ವಿ. ಒಂದು ಹಾಡು, ಕಾಸನು ಬೀಸಿ ಒಲವೇನು ಬೇರೆ ಅಳೆಯುವ ಅಂದಕರೆ ಅಂದಕರೆ ಅಂತ ಹಾಡಲ್ಲೇ ಆಫೀಸಲ್ಲೇ ಕೂರಿಸ್ಕೊಂಡು ಬರ್ಸಿ ಅವ್ರ ಹತ್ರ ಒಂದು ಎರಡು ಹಾಡು ಬರ್ಸಿದ್ವಿ. ಅವ್ರಿಗೆ ಹೊಸಬರನ್ನ ಎನ್ಕರೇಜ್ ಮಾಡ್ಬೇಕು ಅಂತಿಲ್ಲ, ಎಲ್ಲರನ್ನೂ ಮಾಡೋರು, ಕರೆದು ಮಾಡಿ ಬರ್ಸಿ ಟೈಮ್ ತಗೊಳ್ಳೋದು. ಅದೇನು ಕೌಂಟ್ ಮಾಡ್ತಿರ್ಲಿಲ್ಲ. ಇವಾಗ ಏನಾಗುತ್ತೆ, ಇಷ್ಟೊಂದು ಟೈಮ್ ತಗೋತಾರೆ ಅಂತ ಅಂದ್ಕೊಂಡು ಮಾಮೂಲಿ ದಾರಿಗೆ ಹೊರಟೋಗ್ತಾರೆ, ಇವರೇ ಬರೆದು ಬಿಡ್ಲಿ ಬೇಗ ಬರೀತಾರೆ ಅಂತ. ಅವ್ರೇನಿಲ್ಲ, ಆಗುತ್ತೆ ಟೈಮ್ ಆಗುತ್ತೆ ಅವರು ಹೇಳೋರು, ಪರವಾಗಿಲ್ಲ ನೀಟಾಗಿ ಹೊರಗಡೆ ಹಿಂಗೆ ಓಡಾಡ್ಕೊಂಬನ್ನಿ, ಅಲ್ಲೆಲ್ಲ ಕುತ್ಕೊಂಡು ಬರ್ಕೊಂಬನ್ನಿ ಪರವಾಗಿಲ್ಲ ಅಂತ ನಾವು. ಸೊ ಆ ಥರ ಹೊಸಬರನ್ನ ಇಂಟ್ರೊಡ್ಯೂಸ್ ಮಾಡೋದ್ರಲ್ಲಿ ಅವರು ಕ್ಯಾಮ್ರಾಮನ್ ಆಗಲಿ, ಟೆಕ್ನಿಷಿಯನ್ಸ್ನಾಗಲಿ ಚೆನ್ನಾಗಿ ಮಾಡೋರು ಅವರು. ಅಂದರೆ ಅವರು ಇಂಟ್ರಾವರ್ಟು, ಅವ್ರ ಪಾಡಿಗೆ ಅವ್ರು ಇರ್ತಿದ್ದು, ಅವರು ಯಾರು ಇದು ಮಾಡ್ತಿರ್ಲಿಲ್ಲ. ಆಮೇಲೆ ಅವ್ರ ಸೆಟ್ಟಲ್ಲಿ ಸ್ಟ್ರಿಕ್ಟಾಗಿ ಯಾರು ಬರಬಾರ್ದಾಗಿತ್ತು, ಅವ್ರ ಪರ್ಮಿಷನ್ ಇಲ್ಲದೆ ಬಂದರೆ ಅವರು ಆರ್ಟಿಸ್ಟ್ ಡಿಸ್ಟ್ರಾಕ್ಟ್ ಆಗ್ತಾರೆ, ಇನ್ನೊಂದಾಗುತ್ತೆ ಇನ್ನೊಂದಾಗುತ್ತೆ ಅಂತ ಇರ್ತದೆ. ಸೊ ಇದನ್ನೆಲ್ಲ ನೋಡಿ ಕೆಲವರು ಇದು ಮಾಡ್ಕೊಳ್ಳೋರು, ಓ ಅವ್ರು ಪುಟ್ಟಣ್ಣವ್ರು ಹಂಗಪ್ಪ ಹಿಂಗಪ್ಪ. ಇವರು ಅದೊಂದು ಕಾಲೇಜ್ ರಂಗ ಕೆಲಸ ಮಾಡ್ತಿದ್ದೆ, ಇನ್ನು ನನ್ನ ಫ್ರೆಷರ್ ಅವಾಗ. ಅದರಲ್ಲೇ ಸೆಟ್ಟಲ್ಲಿ ಈ ಅಲ್ಲಿ ಒಬ್ಬ ನಮ್ಮ ಯಾರ ಫ್ಲೋರ್ ಹೊರಗಡೆ ವಾಚ್ಮನ್ ಇರ್ತಾನೋ ಇಲ್ವೋ, ನಮ್ಮ ಪುಟ್ಟಣ್ಣವ್ರದ್ದು ಶೂಟಿಂಗ್ ಅಂದ್ರೆ ಹೊರಗಡೆ ಒಬ್ಬ ವಾಚ್ಮನ್ ಇರಲೇಬೇಕಾಯ್ತು. ಸ್ಟುಡಿಯೋ ಕಡೆಯಿಂದ ಅಪಾಯಿಂಟ್ ಮಾಡೋರು. ಅವ್ರು ಬಸವರಾಜ ಅವರೇ ಹೇಳೋರು, ಪ್ರೀಮಿಯರ್ ಸ್ಟುಡಿಯೋ ಬಸವರಾಜ ಅವರು, ಏ ಅವ್ರು ತುಂಬ ಸ್ಟ್ರಿಕ್ಟಪ್ಪ, ಒಳಗಡೆ ಯಾರು ಬಿಡಬೇಡ ಅಂತ. ಬಿಡ್ತಾ ಇರಲಿಲ್ಲ, ಯಾರನ್ನೂ ಬಿಡ್ತಿರಲಿಲ್ಲ. ನಮ್ಮನ್ನು ಬಿಟ್ಟು ಹೊರಗಡೆ ಬೇಕು ಅಂದರೆ ಅವ್ರ ಪರ್ಮಿಷನ್ ತೊಗೊಂಡು ಅಸೋಸಿಯೇಟ್ ಡೈರೆಕ್ಟರ್ ಹತ್ರ ಹೋಗಿ ದತ್ತು ಇರ್ತಿದ್ರು. ಅವ್ರ ಪರ್ಮಿಷನ್ ಕೊಟ್ಟರೆ ಬರಬೇಕು, ಅವರು ಕೊಡ್ತಿಲ್ಲ, ಏ ಬೇಡ ರೀ ಸುಮ್ಮನೆ ಬೈತಾರೆ ಡೈರೆಕ್ಟ್ರು. ಇನ್ನು ಬೇರೆ ಶೂಟಿಂಗ್ ಅವಾಗ ಪ್ರೀಮಿಯರಲ್ಲಿ ಒಂದು 4-5 ಶೂಟಿಂಗ್ ಕಂಟಿನ್ಯೂಸ್ ಆಗಿ ನಡೆಯೋದು ಯಾವಾಗಲೂ, ಅಲ್ಲಿ ನೋಡ್ಕೊಳ್ಳಿ ಅಂತ ಅವರು. ಡೈರೆಕ್ಟರ್ನೇನು ಕೇಳ್ತಿಲ್ಲ ಪರ್ಮಿಷನು, ಇವರೇ ಕೊಡೋರು. ಸೊ ಏನಾಯಿತು, ಪ್ರೀಮಿಯರ್ ಬಸವರಾಜ ಅವ್ರ ಕಡೆಯವ್ರು ಯಾರೋ ಬಂದರು, ಒಂದು ಫ್ಯಾಮಿಲಿ ಬರೋರು, ಎಲ್ಲ ದೂರದಲ್ಲಿ ನಿಂತ್ಕೊಂಡು ಕತ್ಲೆಯಲ್ಲಿ ಇವ್ನು ಬಿಟ್ಬಿಟ್ಟಿದ್ದಾನೆ. ಸ್ಟುಡಿಯೋ ಓನರ್ ಅಲ್ಲ, ಓನರ್ ಕಡೆಯವರೆಲ್ಲ ಅವರೇ, ಅವರು ಒಂದು ಕೋಲ್ ಇಟ್ಕೊಂಡೆಲ್ಲ ನಡ್ಕೊಂಬರೋರು. ಅವ್ರು ಹೇಳಿದಾರೆ ಬಿಡಯ್ಯ ಇವ್ರನ್ನ ನಮ್ಮರು ಅಂತ. ಅವರೆಲ್ಲ ಸಿಲ್ಕ್ ಜುಬ್ಬ ಎಲ್ಲ ಹಾಕೊಳ್ಳೋರು ಬಸವರಾಜ ಅವರು, ನಂಗೆ ಚೆನ್ನಾಗಿ ಪರಿಚಯ ಇದೆ, ಅವ್ರು ಮಾತಾಡ್ಸಿದ್ದೀನಿ ಅವ್ರನ್ನ. ಅವರು ಹೇಳಿದ್ದಾರೆ, ಇವ್ರು ಬಿಟ್ಬಿಟ್ಟಿದ್ದಾರೆ. ಇವ್ರು ದೂರ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಸೀರಿಯಸ್ ಆಗಿ ಏನೋ ತೆಗಿತಾ ಇದೀವಿ, ಸೈಲೆಂಟ್ ಅವರು. ಪುಟ್ಟಣ್ಣವ್ರು ಶೂಟ್ ಮಾಡ್ಬೇಕಾದ್ರೆ pin drop silence, pin drop silence ಇರಲೇಬೇಕು, ಯಾಕಂದ್ರೆ ಲೈವ್ ರೆಕಾರ್ಡಿಂಗ್ ಅದೆಲ್ಲ ಸ್ಟುಡಿಯೋ ಒಳಗಡೆ ಮಾಡ್ತಿದ್ದು. ಮ್ಯೂಚುವಲ್ ಕ್ಯಾಮ್ರಾದಲ್ಲಿ ಬ್ಲಿಂಕ್ ಎಲ್ಲ ಹಾಕಿ ಮಾಡ್ತಿದ್ವಿ ನಾವು. ಬ್ಲಿಂಕ್ ಹಾಕಿ ಮಾಡಿದ್ರೆ ಅದು ಸೌಂಡ್ ಬರ್ತಾನೆ ಇರಲಿಲ್ಲ. ಸೊ ಇದು ಅವರು ಹಿಂದ್ಗಡೆ ಏನೋ ಮಾತಾಡ್ಬಿಟ್ರು, ಆ ಫ್ಯಾಮಿಲಿ ಒಂದು 4-5 ಜನ ಮಾತಾಡಿದ್ರೆ ಕಟ್ ಅಂತ ಅಂದರು. ತಿರುಗಿ ನೋಡೋರು ಯಾರ ಬಿಟ್ಟಿದ್ದು ಅಂತ ಎಲ್ಲರನ್ನೂ ನಮ್ಮನ್ನು ಬೈದಾಕ್ಬಿಟ್ರು. ಬೈದಾಕ್ಬಿಟ್ಟು ಹೊರಗಡೆ ಕಳಿಸಿ ಎಲ್ಲ ಆಯಿತು, ಇದಾಯ್ತು. ಅದನ್ನು ಸಮಾಧಾನ ಮಾಡೋಕ್ಕೆ ಇವ್ರನ್ನ ಕಳಿಸಾಯ್ತು, ಶೂಟಿಂಗ್ ಶುರು ಆಯಿತು. ಸಮಾಧಾನ ಮಾಡೋಕ್ಕೆ ತಪ್ಪಾಯಿತು ಅಂತ ಹೇಳೋಕೆ ಅಥವಾ ಸಮಾಧಾನ ಮಾಡೋಕ್ಕೆ ಬಸವರಾಜ ಅವರು ಬರ್ಬೇಕು ಒಳಗೆ. ಬಸವರಾಜ ಅವ್ರನ್ನ ಬಿಡ್ತಾ ಇಲ್ಲ, ಸ್ಟುಡಿಯೋ ಓನರ್ನೊಳಗೆ ಬಿಡ್ತಿಲ್ಲ. ಆಮೇಲೆ ಎಲ್ಲ ಹೇಳಿ ಎಲ್ಲ ಇದು ಮಾಡಿದಾಗ, ಏನಪ್ಪ ನೀವು ನನ್ನೇ ಇದು ಮಾಡ್ತೀಯ ನನ್ನ ಹತ್ರ ಹೇಳೋರು ಅವರು. ಏನಾದ್ರು ಕೆಲಸ ಇದ್ರೆ ನನ್ನ ಆಫೀಸಿಗೆ ಕಳ್ಸೋರು ಇವ್ರು, ದತ್ತು ಓಡಿಸೋರು. ಅವಾಗೇನು ನಮಗೆ ರೆಗ್ಯುಲರ್ ಶೂಟಿಂಗ್ ಕೆಲಸ ಇರ್ತಿರ್ಲಿಲ್ಲ, ಈ ಥರ ಎಕ್ಸ್ಟ್ರಾ ಕೆಲಸ, ಸ್ಟುಡಿಯೋಗೆ ಹೋಗೋದು, ಆ ಪರ್ಮಿಷನ್ ತಗೊಳ್ಳೋದು, ಅಥವಾ ಇನ್ನೇನೋ ಬೇಕು ಅಂದೆಲ್ಲ ಫರ್ನಿಚರ್ದು ಆ ಥರದ್ದು ಇನ್ನೇನೋ ಹೇಳೋದು ಆ ಥರದ್ದು ಇರ್ತಿತ್ತಲ್ಲ ಸೆಲೆಕ್ಷನ್ಗೆ. ಅಲ್ಲಿ ಆ ಸ್ಟುಡಿಯೋ ಆಫೀಸಿನ ಕಡೆನೇ ಅವ್ರದ್ದು ಗೋಡನ್ ಇತ್ತು. ಅವರು ಮಾತಾಡೋರು, ನೀನು ಯಾವ ಊರು, ನಿಂದೇನು, ಅದು ಇದು ಅಂತ ಕೇಳೋರು. ಅವ್ರು ಸುಮ್ಮನೆ ಮಾತಾಡೋಕೆ ಜನ ಬೇಕು ನಮ್ಗೆ, ಅಲ್ಲಿ ಡೈರೆಕ್ಟರ್ ಬೈತಾರೆ ಬೇಗ ಹೋಗ್ಬೇಕು ಅಂತ, ಆ ಥರ ಇರ್ತಿತ್ತು. ಅವರು ಹಂಗೆ ಹೇಳೋರು, ನಮ್ಮನ್ನೇ ಒಳಗೆ ಬಿಡಲ್ಲ ಅಂತೀರಾ ಹಾಗೆ ಹಿಂಗೆ ಅಂತ. ಸೊ ಈ ಥರ ಇರ್ತಿತ್ತು ಅವ್ರಿಗೆ. ಅಂದರೆ ಏನಾಗುತ್ತೆ, ಒಂದು ಶೂಟಿಂಗ್ ಹಾಳಾಗುತ್ತೆ, ಒಂದೇನಾಗುತ್ತೆ, ಒಂದು ಶಾಟ್ ತೆಗಿತಿರ್ತೀವಿ, ಆರ್ಟಿಸ್ಟು ಕ್ಲಾಪ್ ಆ್ಯಕ್ಷನ್ ಅನ್ನೋಷ್ಟೊತ್ತಿಗೆ ಫುಲ್ ರೆಡಿಯಾಗಿರ್ತಾರೆ, ಡೈಲಾಗ್ ಸಮೇತ, ಎಕ್ಸ್ಪ್ರೆಷನ್ನು, ಮೂವ್ಮೆಂಟು. ಒಬ್ಬ ಆರ್ಟಿಸ್ಟ್ಗೆ ಅಷ್ಟು ಸುಲಭ ಲೈಟಿಂಗ್ ತೊಗೋಬೇಕು ಕರೆಕ್ಟಾಗಿ. ನಾವು ಅನ್ಕೋತೀವಿ ಇಲ್ಲಿ ಕೂತ್ಕೊಂಡು ಅದೇನು ಆ್ಯಕ್ಟಿಂಗ್ ನಾವು ಹೇಳ್ಕೊಡ್ತೀವಿ ಅವ್ರು ಮಾಡ್ತಾರೆ, ಅದಲ್ಲ ಅದು. ಅವ್ರಿಗೆ ಒಂದು ಅಟ್ ಎ ಟೈಮು ಡೈಲಾಗ್ ಜ್ಞಾಪಕ ಇಟ್ಕೋಬೇಕು. ಆ ಡೈಲಾಗ್ ಇದನ್ನ ಡೆಲಿವರಿ ಯಾವ ಥರ ಇರಬೇಕು, ಏನು ಇದಿರಬೇಕು, ಎಮೋಷನ್ ಅಂತ ಇರಬೇಕು, ಯಾವ ಮೂಡಲ್ಲಿ ಹೇಳಬೇಕು ಅಂತ ಇರಬೇಕು. ಆಮೇಲೆ ಎಲ್ಲಿ ನಿಂತ್ಕೋಬೇಕು, ಎಲ್ಲಿಂದ ಎಲ್ಲೋ ನಿಂತ್ಕೋಬೇಕು, ಎಲ್ಲಿಂದ ವಾಪಸ್ ಬರಬೇಕು, ಯಾರ ಕಡೆಗೆ ನೋಡಬೇಕು, ಯಾವ ಡೈಲಾಗಲ್ಲಿ ಯಾವ ಕಡೆ ತಿರುಗಬೇಕು ಅಂತ ಇರುತ್ತೆ. ಆ ಟೈಮಲ್ಲಿ ಎಲ್ಲಿಂದ ಲೈಟಿಂಗ್ ತಗೋಬೇಕು ಅಂತ ಇವ್ರು ಕ್ಯಾಮ್ರಾಮನ್ ಬೇರೆ ಅಷ್ಟು ಜ್ಞಾಪಕ ಇಟ್ಕೋಬೇಕು ಅಂತಂದ್ರೆ ಆರ್ಟಿಸ್ಟಿಗೆ ಅಷ್ಟು ಸುಲಭ ಅಲ್ವೇ ಅಲ್ಲ. ಸೊ ಒಂದು ಶಾರ್ಟ್, ಒಂದು ಟೇಕ್ ಮಧ್ಯದಲ್ಲಿ ಯಾವುದೋ ಒಂದು ಹೊರಗಡೆ ರೀಸನ್ಗೆ ಅದು ಕಟ್ಟಾಯಿತು ಅಂತಂದರೆ ಅದು ಎಷ್ಟು ಟೇಕ್ ಬೇಕಾದ್ರೆ ಆಗ್ಬೋದು. ಆಮೇಲೆ ಅದು ಅವಾಗ ಆಗಿದ್ರೆ ಚೆನ್ನಾಗಿ ಆಗ್ತಿತ್ತು, ಅದಾಗಲಿಲ್ಲ ಅಂತಂದರೆ ನೆಕ್ಸ್ಟ್ ಇನ್ನೊಬ್ರು ಎದುರುಗಡೆ ಏನೋ ತಪ್ಪು ಮಾಡ್ಬೋದು, ನೆಕ್ಸ್ಟ್ ಯಾವುದೋ ಒಂದು ಲೈಟ್ ಆಫ್ ಆಗ್ಬೋದು, ನೆಕ್ಸ್ಟ್ ಕ್ಯಾಮ್ರಾದ್ದು ಮೂವ್ಮೆಂಟ್ ಟ್ರಾಲಿನೇ ಸರಿಯಾಗಿ ಬರದೇ ಇರ್ಬೋದು, ನೆಕ್ಸ್ಟ್ ಯಾವುದೋ ಫೋಕಸ್ಸು ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ಬೇಕಾದ್ರೆ ಅವ್ನು ಹೆಚ್ಚು ಕಮ್ಮಿ ಮಾಡ್ಬೋದು. ಸೊ ರೀಸನ್ ಯಾವುದೇ ಆಗ್ಬೋದು, ಒಂದು 20 ಟೇಕ್ ಆಗೋಕ್ಕೆ ಅದೊಂದೇ ಅವರ ಒಂದೇ ಕಾರಣ ಆಗಲ್ಲ. ಬಟ್ ಒಂದು ಟೇಕ್ ಅದಾಗ್ತಾ ಇದೆ, ಅದಾಗಿ ಅದು NG ಆದರೆ ಓಕೆ, ಅದು ಓಕೆ ಆಗಂಥದ್ದನ್ನು ಬೇರೆ ರೀಸನ್ಗೆ ಯಾರೋ ಡಿಸ್ಟರ್ಬ್ ಮಾಡಿ ಇನ್ನೇನೋ ರೀಸನ್ಗೆ ಅದು ಓಕೆ ಆಗಲಿಲ್ಲ ಅಂತಂದರೆ ಅದು ಇನ್ನು 20 ಟೇಕು ಆಗ್ಬೋದು. ಅದು ಅಲ್ಲ ಸೀರಿಯಸ್, ಅದು ನಾವು ಯೋಚನೆ ಮಾಡೋಂಥದ್ದೇ. ಹಾಗಾಗಿ ಸಿನಿಮಾ ಸೀರಿಯಸ್ ಆಗಿ ಆಗಬೇಕು, ಆ ಟೈಮಲ್ಲಿ ಹಂಗೆ ಅಲರ್ಟಾಗೇ ಇರಬೇಕು, ಹಂಗಾದ್ರಷ್ಟೇ ಚೆನ್ನಾಗಾಗುತ್ತೆ ಅದು. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka, Chitraloka.